ಎಲ್ಲ ಸಮಾಜ ಬಾಂಧವರಿಗೆ, ಹಿರಿಯರಿಗೆ, ಕಿರಿಯರಿಗೆ ಎಲ್ಲರಿಗೂ ಪ್ರಥಮದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಆದಾಗ್ಯೂ ಈ ಒಂದನೇ ಪೂರ್ವಭಾವಿ ಸಭೆಯಲ್ಲಿ ನಮ್ಮ ಹಿರಿಯರಾಗಿರ್ಬೋದು, ಎಲ್ಲರ ಒಂದು ಕರೆಗೆ ಹೋಗ್ಬಿಟ್ಟು ಯಾವುದೇ ಒಂದು ಪಂಚಮಸಾಲಿಯ ವ್ಯಕ್ತಿ ನಿಧನ ಹೊಂದಿದಾಗ ಅವರಿಗೆ ಗೌರವ ಸಲ್ಲಿಸಬೇಕಾಗಿದ್ದು ನಮ್ಮ ಆದ್ಯ ಕರ್ತವ್ಯ ಆಗಿತ್ತು. ಆ ಕಾರಣದಿಂದ ಸಮಾಜದ ಮುಖಾಂತರ ಕೂಡ ಹೋಗಿ ಬಂದಿತ್ತು. ಆ ಎಲ್ಲರ ಅಗಲಿದ ಜೀವಚೇತನಗೆ, ದಿವ್ಯ ಚೇತನಗಳಿಗೆ ಶ್ರೀ ಮಲ್ಲನಗೌಡ, ಹಿರಿಯರಾಗಿರ್ತಕ್ಕಂಥ ಮಲ್ಲನಗೌಡ ದೇಸಾಯಿ ಆಗಿರ್ಬೋದು, ಶ್ರೀ ಚನ್ನು ಮರಮಸ್ರಿ ಅವರಿಗೆ ಒಂದು ನಿಮಿಷಗಳ ಎಲ್ಲರೂ ಎದ್ದು ನಿಂತು ಮೌನಾರ್ಪಣೆಯನ್ನು ಸಲ್ಲಿಸುವ ಅವ್ರ ಗೌರವ ಸೂಚಿಸಬೇಕಾಗಿ ವಿನಂತಿ. ದಯವಿಟ್ಟು ಎಲ್ಲರೂ ಒಂದು ನಿಮಿಷ
ಅಲ್ಲಿ ಕುಂದರ್
ಆರಾಮ.
ಕುಂದ್ರ ಕುಂದ್ರ ಮೌನ ಕುಂದ್ರ ಕುಂದ್ರ
ಮೌನಾಚರಣೆ ಶುರು.
ಶುರು.
ಮೌನಾಚರಣೆ ಸಮಾಪ್ತಿ. ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ಎಲ್ಲರಿಗೂ ತಿಳಿದಿರುವಂತೆ ಶ್ರೀ ವೀರಾಣಿ ಕಿತ್ತೂರಾಣಿ ಚೆನ್ನಮ್ಮರ ಜಯಂತ್ಯೋತ್ಸವದ ಪೂರ್ವಭಾವಿಯ ಮೂರನೇ ಸಭೆ ಇದಾಗಿದ್ದು, ಈ ಸಭೆಯ ಪೂರ್ವದಲ್ಲಿ ಮೊದಲನೇದಾಗಿ ಏನು ಒಂದೆರಡು ಮಾತುಗಳನ್ನು ಏನು ಹೇಳಬೇಕು ಇಷ್ಟಪಡ್ತೇನೆ ಅಂದ್ರೆ, ಇವತ್ತು ಒಂದು ಸಮಾಜ ಬೆಳವಣಿಗೆ ಆಗಬೇಕಾದ್ರೆ ಸಮಾಜದಲ್ಲಿರ್ತಕ್ಕಂಥ ಒಂದು ವ್ಯಕ್ತಿ ಉನ್ನತ ಮಟ್ಟದಲ್ಲಿ ಬರಬೇಕಾದ್ರೆ, ಇವತ್ತು ಉದಾಹರಣೆಗೆ ಒಂದು ಪ್ರದೇಶದಲ್ಲಿ ಒಬ್ಬ ವ್ಯಕ್ತಿ ಉನ್ನತ ಹುದ್ದೆಗೆ ಹೋಗಿದ್ದಾನಂದ್ರೆ ಆ ವ್ಯಕ್ತಿಯ ಶ್ರಮಕ್ಕಿಂತ ಆ ವ್ಯಕ್ತಿಯ ಬೆನ್ನ ಹಿಂದಿರ್ತಕ್ಕಂಥ ಸಮಾಜದ ಶ್ರಮ ಬಹಳ ಇರ್ತದೆ. ಆ ನಿಟ್ಟಿನೊಳಗೆ ಇವತ್ತು ನಮ್ಮಲ್ಲಿ ಕೂಡ ಏನಾಗಿದೆ ಅಂದ್ರೆ ಒಗ್ಗಟ್ಟು ಮೂಡಲಿಕ್ಕೆ ಮೊದಲನೇದಾಗಿ ನಮ್ಮೆಲ್ಲರಲ್ಲಿ ಒಗ್ಗಟ್ಟು ಮೂಡಿದಲ್ಲಿ ಮಾತ್ರ ನಮ್ಮಿಂದ ಒಂದು ಅತ್ಯುನ್ನತ ಕಾರ್ಯ ಮಾಡಲು ಸಾಧ್ಯ ಆಗ್ತದೆ. ಆ ಕಾರಣದ ಆ ದಿಶೆಯಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರೋಣ. ಯಾವುದೇ ವ್ಯಕ್ತಿ ಮುಂದೆ ಬಂದಿರಬಹುದು, ನಮ್ಮ ಸಮಾಜದ ವ್ಯಕ್ತಿ ಯಾವುದೇ ಮುಂದೆ ಹೋದ್ರು ಕೂಡ ಆ ಸಮಾಜದ ವ್ಯಕ್ತಿಗೆ ನಾವು ಬೆನ್ನೆಲುಬಾಗಿರುವಂತಹ ಕಾರ್ಯದಲ್ಲಿ ನಾವೆಲ್ಲರೂ ತಲ್ಲೀನರಾಗಬೇಕಂತ ಈ ಮೂಲಕ ನಿಮ್ಮೆಲ್ಲರಲ್ಲೂ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದ ಬಗ್ಗೆ ವಿಸ್ತೃತವಾಗಿರ್ತಕ್ಕಂಥ ಶ್ರೀ ನಿಂಗಪ್ಪನ ಕಾಶಪ್ಪನವರು ಈ ನಮ್ಮ ಕಾರ್ಯಕ್ರಮದ ಬಗ್ಗೆ ವಿಸ್ತೃತವಾಗಿರ್ತಕ್ಕ ವರದಿಯನ್ನ ನಮ್ಮೆಲ್ಲರಿಗೂ ನೀಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇನೆ.